Hi guys, welcome back to my YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನನಗೆ ನಾರ್ಮಲ್ ಡೆಲಿವರಿನ ಇಲ್ಲ ಸಿ ಸೆಕ್ಷನ್ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಾಗೆ ಆಲ್ ಅನ್ನೋ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಮೊದಲು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇನ್ಯಾಕೆ ಲೇಟು, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತಂದರೆ, ನನಗೆ ನಾರ್ಮಲ್ ಡೆಲಿವರಿನ ಸಿಸರಿನ ಅಂತಂದರೆ, ನನಗೆ 27ನೇ ತಾರೀಕು ಡೇಟ್ ಕೊಟ್ಟಿದ್ದರು. ಸೊ ನನಗೆ ಮುಂಚೆ ಏನು ಪೇಯ್ನ್ ಬಂದಿರಲಿಲ್ಲ. ನನಗೆ ಅವತ್ತು ಮಾರ್ನಿಂಗೇ ಪೇಯ್ನ್ ಬಂದಿದ್ದು, ಲೈಟಾಗಿ ಹೊಟ್ಟೆ ನೋವ್ತಿತ್ತು ಮತ್ತು ವಾಟರ್ ಲೀಕ್ ಆಗ್ತಿತ್ತು. ಸೊ ನಾವು ವಾಟರ್ ಲೀಕ್ ಆಗ್ತಿದೆಯಲ್ವಾ, ಸರಿ ಆಯಿತು ಅಂತ ಹಾಸ್ಪಿಟಲ್ಗೆ ಹೋದ್ವಿ. ಹಾಸ್ಪಿಟಲಲ್ಲಿ ಸ್ಕ್ಯಾನ್ ಮಾಡಿದಾಗ ಗೊತ್ತಾಗಿದ್ದು, ಇಲ್ಲ ಇವ್ರಿಗೆ ಡೇಟ್ ಆಗಿದೆ, ಏನು ಇಮಿಡಿಯೇಟ್ ಡೆಲಿವರಿ ಮಾಡಬೇಕು ಅಂತ ಗೊತ್ತಾಯಿತು. ಸೊ ಆಗ ಅವ್ರು ಹೇಳಿದ್ರು, ಸಿ ಸೆಕ್ಷನ್ ಮಾಡ್ತೀವಿ, ನಿಮಗೆ ನಾರ್ಮಲ್ ಆಗುತ್ತೆ, ನೀವು ನಾರ್ಮಲ್ ಮಾಡಿಸ್ಕೋಬೇಕು ಅಂದರೆ 24 ಅವರ್ಸು. ನಾವು ಅವತ್ತು 9 ಗಂಟೆಗೆ ಹೋಗಿದ್ದು, 24 ಅವರ್ಸ್ ವೆಯ್ಟ್ ಮಾಡಿ, ನಾಳೆ ಮಾರ್ನಿಂಗ್ 9 ಗಂಟೆಗೆ ನಿಮಗೆ ಡೆಲಿವರಿ ಮಾಡ್ತೀವಿ, ನಾರ್ಮಲ್ ಆಗುತ್ತೆ ಅಂತ ಹೇಳಿದ್ರು. ಸೊ ನಮ್ಮ ಹಸ್ಬೆಂಡ್ ಅಂತೂ ಸಿ ಸೆಕ್ಷನ್ಗೆ ಫಸ್ಟು ಒಪ್ಕೊಂಡ್ಲೇ ಇಲ್ಲ. ಬೇಡ, ಅವ್ರು ಬೇಡ ಅಂದರೆ ಬೇಡ, ಅವಳಿಗೆ ಒಂದು ಇಂಜೆಕ್ಷನ್ ಮಾಡಿಸ್ಕೊಳ್ಳೋಕ್ಕೂ ಕೂಡ ತುಂಬ ಭಯ ಪಡ್ತಾಳೆ, ಬೇಡ ನಾರ್ಮಲ್ಲೇ ಮಾಡಿ ಪರವಾಗಿಲ್ಲ ಅಂತ ಹೇಳಿ ಹೇಳಿದ್ರು. ಸೊ ಸ್ಕ್ಯಾನಿಂಗಲ್ಲಿ ಮಗುಗೆ ನೀರು ಕಡಿಮೆ ಆಗ್ತಿದೆ ಮಗು ಸುತ್ತ ಅಂತ ಗೊತ್ತಾಯ್ತಲ್ವ. ಸೊ ನನಗೂ ಸ್ವಲ್ಪ ಗೊತ್ತಿತ್ತು, ಮಗು ಸುತ್ತ ನೀರು ಕಡಿಮೆ ಆದರೆ ಮಗುಗೆ ಉಸಿರಾಟ ಆಡೋದಕ್ಕೆ ತೊಂದರೆ ಆಗುತ್ತೆ ಅಂತೇಳ್ಬಿಟ್ಟು. ಸೊ ನಾನೇನು ಮಾಡಿದೆ, ಇಲ್ಲ ನಾನು ಸಿ ಸೆಕ್ಷನ್ ಮಾಡಿಸ್ಕೊಳ್ತೀನಿ ಅಂತ ಹೇಳಿದೆ. ಆಗ ನಮ್ಮ ಹಸ್ಬೆಂಡ್ ಬೇಡ ಬೇಡ ಅಂತೇಳಿ ಅವರಂತೂ ಮೊದಲಿಗೆ ಸೈನ್ ಹಾಕೋದಕ್ಕೆ ಒಪ್ಕೊಳ್ಳೇ ಇಲ್ಲ. ತಿರ್ಗಾ ಮತ್ತೆ ಸರಿ ಆಯಿತು ಅಂತ ಡಾಕ್ಟರ್ ಕೂಡ ಹೋದರು, ಮತ್ತೆ ನನ್ನ ಹತ್ರ ಬಂದು ಮಾತಾಡಿದ್ರು. ನಾನು ಹೇಳಿದೆ, ಇಲ್ಲ ನಾನು ಮಾಡಿಸ್ಕೊಳ್ತೀನಿ ಸಿ ಸೆಕ್ಷನು, ನೀನು ಸೈನ್ ಮಾಡು ಅಂತ ಹೇಳಿದೆ. ಅವರು ಮತ್ತೆ ಮತ್ತೆ ಪದೇ ಪದೇ ಕೇಳ್ತಾಯಿದ್ರು, ಮಾಡಿಸ್ಕೊಳ್ತೀಯಾ, ಈಗ ನಿನ್ನ ನೋಡ್ಕೊಳ್ಳೋಕೆ ಯಾರಿದ್ದಾರೆ ಅಂತೇಳ್ಬಿಟ್ಟು. ಇಲ್ಲ ಪರವಾಗಿಲ್ಲ ನಾನು ಮಾಡಿಸ್ಕೊಳ್ತೀನಿ ಅಂತೇಳ್ಬಿಟ್ಟು ಫೈನಲಿ ಅವರು ಸೈನ್ ಹಾಕಿದ್ರು. ಸೊ ಸಿ ಸೆಕ್ಷನ್ ಡೆಲಿವರಿ ಆಯಿತು, ಹೆಣ್ಮಗು ಕೂಡ ಆಯಿತು ನಾವು ಆಸೆ ಪಟ್ಟಂಗೆ. ಮತ್ತು 1:30ಗೆ ಡೆಲಿವರಿ ಕರ್ಕೊಂಡು ಹೋಗ್ತೀನಿ ಅಂತೇಳ್ಬಿಟ್ಟು ಒಬ್ಬರು ಡಾಕ್ಟರು ಬಂದು ಕೇಳಿದ್ರು, ಊಟ ಮಾಡಿದ್ದೀರಾ ಅಂತ. ಇಲ್ಲ ಸರ್ ಮಾಡಿಲ್ಲ, ಊಟ ಮಾಡಬೇಕು ಅಂತ ಇದ್ದೆ. ಸೊ ಮನೆ ಪಕ್ಕ ಇರೋರು ಮಾಡಬಾರ್ದು ಅಂತ ಹೇಳಿದ್ದಕ್ಕೆ ಎರಡು ತುತ್ತು ತಿಂದೆ ಸರ್ ಅಂತೇಳಿ, ಓಕೆ ನಿಮಗೆ 1:30 ಕರ್ಕೊಂಡು ಹೋಗ್ತೀನಿ, ನೀವೆಲ್ಲ ರೆಡಿಯಾಗಿ ಅಂತ ಹೇಳಿ ಹೇಳಿದ್ರು. ನನ್ನ ನಾದಿನಿ ಕೂಡ ಮೆಸೇಜ್ ಮಾಡ್ತಿದ್ಲು, ಅಲ್ಲಿ ಹಾಸ್ಪಿಟಲಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇರುತ್ತೆ, ಸೊ ಕಾಲ್ ಮಾಡಿದ್ದಾಳೆ, ಕಾಲ್ ಬಂದಿಲ್ಲ ಅಂತೇಳ್ಬಿಟ್ಟು ಮೆಸೇಜ್ ಮಾಡಿದ್ಲು. ಸೊ ಹಾಸ್ಪಿಟ್ಲಲ್ಲಿ ಇವತ್ತು ಡಿಲ್ವರಿ ಅಲ್ವಾ, ಹಾಸ್ಪಿಟಲಿಗೆ ಬರ್ತೀವಿ ಅಂದಿದ್ರಿ, ಬಂದಿದ್ದೀರಾ ಅಂತ. ಹೌದು ಬರ್ತೀವಿ ಅಂದಿದ್ರೆ, ಪೇಯ್ನ್ ಬಂದಿತ್ತಾ? ಇಲ್ಲ, ಈ ಥರ ಆಗಿದೆ ಅಂತ ನಡೆದಿರೋದ್ರ ಬಗ್ಗೆ ಹೇಳಿದಾಗ ಅವರು ಹೌದಾ, ಓಕೆ, ಹುಷಾರಾಗಿರು, ಧೈರ್ಯವಾಗಿರು, ಏನು ಸಿ ಸೆಕ್ಷನ್ ಮಾಡ್ತಾರಂತ ಇಲ್ವಾ ನಾರ್ಮಲ್ ಮಾಡ್ತಾರಂತ? ಇಲ್ಲ, ಸಿ ಸೆಕ್ಷನ್ ಅಂತ ಹೇಳಿದೆ. ಹೌದಾ, ಓಕೆ, ಹುಷಾರು ಅಂತ ಹೇಳಿದ್ಲು. ಹಾಸ್ಪಿಟಲಿಂದ ನಮ್ಮ ನಾದಿನಿ ಮನೆಗೆ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ. ಸೊ ಪಾಪ ಅವರೇ ನನಗೆ ಊಟ ಎಲ್ಲ ಮತ್ತು ಏನು ಗಂಜಿ ಎಲ್ಲ ಕಾಯಿಸ್ಕೊಡ್ಬೇಕಿತ್ತಲ್ವ, ಸೊ ಅವರೇ ಗಂಜಿ ಎಲ್ಲ ಕಾಯಿಸ್ಕೊಡ್ತಾ ಇದ್ದಿದ್ದು. ಸೊ ನಾವಿನ್ನೂ ಅಡ್ಮಿಟ್ ಮಾಡ್ಕೊಳ್ತಾರೋ ಇಲ್ವೋ ಅನ್ನೋ ಇದರಲ್ಲೇ ಬಟ್ಟೆಗಳು ಮಾತ್ರ ಎತ್ಕೊಂಡೋಗಿದ್ವಿ. ಆಗ ಅವ್ರ ಮನೆಯಿಂದನೇ ಪಾತ್ರೆಗಳೆಲ್ಲ ತೊಗೊಬಂದು ಗಂಜಿ ಎಲ್ಲ ಕಾಯಿಸ್ಕೊಂಡಿದ್ದು. ಅವಳೇ ಅವತ್ತು ನೈಟ್ ಗಂಜಿ ಕೂಡ ಕಾಯಿಸಿ ಕಳಿಸಿದ್ಲು. ಇನ್ನೇನು ಸಿ ಸೆಕ್ಷನ್ಗೆ ಕರ್ಕೊಂಡು ಹೋಗ್ತಿದ್ದಾರೆ, ಎಲ್ಲ ರೆಡಿಯಾಗಿದೆ, ವೀಲ್ ಚೇರಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. ನಮ್ಮ ಹಸ್ಬೆಂಡು ನನಗೆ ಬಿ ಪಾಸಿಟಿವ್ ಅಂತ ಮೆಸೇಜ್ ಮಾಡಿದ್ರು. ಸೊ ನನಗೆ ಆವಾಗ ಏನೋ ಗೊತ್ತಿಲ್ಲ, ತುಂಬ ಅಳು ಬರೋ ಥರ ಆಗ್ಬಿಟ್ಟು ಅಳ್ತಾ ಇದ್ದೀನಿ. ಏನು ಅಂತ ಗೊತ್ತಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಆಗ ನನ್ನ ತಮ್ಮ ಕೂಡ ಬಂದಿದ್ದಾನೆ. ನಾನು ನನ್ನ ತಮ್ಮನ ನೋಡಿಲ್ಲ, ನನ್ನ ತಮ್ಮ ನನ್ನನ್ನು ನೋಡಿದ್ದಾನೆ. ನನ್ನನ್ನು ವೀಲ್ ಚೇರಲ್ಲಿ ಕರ್ಕೊಂಡೋಗಿದ್ದಾರೆ. ಫಸ್ಟು ನನಗೆ ಡಿಲ್ವರಿ ಆಗಿದ ತಕ್ಷಣ ನಮ್ಮ ಹಸ್ಬೆಂಡು ಮತ್ತು ನನ್ನ ತಮ್ಮ ಕೇಳಿರೋದು, ಮಗುನ ತೋರಿಸಿದ ತಕ್ಷಣ ನಮ್ಮ ಅಕ್ಕ ಹೇಗಿದ್ದಾಳೆ, ನಮ್ಮ ವೈಫ್ ಹೇಗಿದ್ದಾರೆ ಅಂತ ಬಿಟ್ಟು. ಗಾಯತ್ರಿ ಮೇಡಮ್ ಅಂತ ಪಾಪ ತುಂಬ ಒಳ್ಳೆಯವರು ಅವರು. ಹಸ್ಬೆಂಡ್ಗೆ ಅವರೇ ಹೇಳಿದ್ದು, ಏನೂ ಆಗಲ್ಲ ಮಂಜು ಅವರೇ, ಸಿ ಸೆಕ್ಷನ್ ಮಾಡ್ತೀವಿ, ಮಗುಗೆ ಪ್ರಾಬ್ಲಮ್ ಆಗುತ್ತೆ ಅಂತೇಳ್ಬಿಟ್ಟು. ನನಗೆ ಸಿ ಸೆಕ್ಷನಿಗೆ ಕರ್ಕೊಂಡೋದಾಗ ಕೂಡ ಅವ್ರು ಹೇಳ್ತಾಯಿದ್ರು, ಏನು ರೀ ಸುಮ ಅವರೇ, ನಿಮ್ಮ ಹಸ್ಬೆಂಡ್ ಅಷ್ಟು ಭಯಪಡ್ತಾರೆ ನಿಮ್ಮ ಬಗ್ಗೆ ಅಂತೇಳ್ಬಿಟ್ಟು. ಅವರು ಮತ್ತೆ ಅಕ್ಕ ಕೇಳಿದಾಗ ಹೇಳಿದ್ದಾರೆ, ಅಯ್ಯೋ ಏನೂ ಆಗಿಲ್ಲ ಮಂಜು ಅವರೇ, ಸುಮ್ಮನಿರಿ, ಚೆನ್ನಾಗಿದ್ದಾರೆ ನಿಮ್ಮ ವೈಫು, ಮಗು ಕೂಡ ಚೆನ್ನಾಗಿದೆ, ನೋಡಿ ಮಗು ಎಷ್ಟು ಚೆನ್ನಾಗಿದೆ ಅಂತೇಳ್ಬಿಟ್ಟು ತೋರಿಸಿದ್ದಾರೆ. ಸೊ ನನಗೆ ವಾಟರ್ ಲೀಕ್ ಆಗ್ತಾ ಇದ್ದಿದ್ದರಿಂದ ನನಗೆ ಸಿ ಸೆಕ್ಷನ್ ಮಾಡಿದ್ರು. ಖಂಡಿತ ನಾರ್ಮಲ್ ಆಗುತ್ತೆ ಅಂತ ಹೇಳಿದರು. ಆದರೆ 24 ಅವರ್ಸ್ ವೆಯ್ಟ್ ಮಾಡಬೇಕಿತ್ತಲ್ವ. ಸೊ 24 ಅವರ್ಸ್ ಒಳಗಡೆ ಏನಾದರೂ ಫುಲ್ಲು ನೀರು ಹೊಟ್ಟೆಯಲ್ಲಿ ಮಗು ಸುತ್ತ ನೀರು ಕಡಿಮೆ ಆಗಿಬಿಟ್ರೆ ಮತ್ತೆ ಮಗುಗೆ ಬ್ರೀತಿಂಗ್ ಪ್ರಾಬ್ಲಮ್ ಆಗುತ್ತೆ. ಸೊ ಬ್ರೀತಿಂಗ್ ಪ್ರಾಬ್ಲಮ್ ಆದಾಗ ಎಲ್ಲ ಎಷ್ಟು 9 ತಿಂಗಳು ಹೊಟ್ಟೆಯಲ್ಲಿ ಇಟ್ಕೊಂಡು ಓಡಾಡಿರ್ತೀವಿ. ಸೊ ನಮಗೊಂದು ಸ್ವಲ್ಪ ನೋವಾಗುತ್ತೆ ಅಂತ ಹೇಳ್ಬಿಟ್ಟು ಮಗುನ ಕಳ್ಕೊಳ್ಳೋದಕ್ಕೆ ಇಷ್ಟಪಡೋದಕ್ಕಾಗಲ್ಲ. ಏನು ಅವಾಗ ತಕ್ಷಣಕ್ಕೆ ನೋವು ಇರುತ್ತಷ್ಟೇ, ಮಗು ಮುಖ ನೋಡಿದ ತಕ್ಷಣ ಅದೆಲ್ಲ ವಾಸಿ ಆಗುತ್ತಲ್ವ, ಅದೆಲ್ಲ ಮರೆಯಾಗುತ್ತಲ್ವ ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ನಾನು, ನೀವು ನಂಬ್ತಿರೋ ಬಿಡ್ತಿರೋ, ನಾನು ಒಂದು ಇಂಜೆಕ್ಷನ್ ಮಾಡಿಸ್ಕೊಳ್ಳೋಕೆ ಕೂಡ ಭಯ ಪಡ್ತೀನಿ. ಅದಕ್ಕೆ ನಮ್ಮ ಹಸ್ಬೆಂಡ್ ಬೇಡ ಅಂತಿದ್ರು. ಸೊ ಫೈನಲಿ ಸಿ ಸೆಕ್ಷನ್ ಮಾಡಿಸ್ಕೊಂಡೆ. ನನಗೆ ನಂಬೋದಕ್ಕಾಗ್ತಾಯಿಲ್ಲ ನಾನು ಸಿ ಸೆಕ್ಷನ್ ಮಾಡಿಸ್ಕೊಂಡಿದ್ದೀನಿ ಅಂತ ಹೇಳಿದ್ರೆ. ಸೊ ವಾಟರ್ ಲೀಕ್ ಆಗ್ತಾ ಇರೋದ್ರಿಂದ ನನಗೆ ಸಿ ಸೆಕ್ಷನ್ ಆಯಿತು ಅಂತ ಹೇಳಿದೆ. ಸೊ ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.